3/11/2024ರಂದು ಪ್ರಮುಖ ರಾಜ್ಯಗಳಲ್ಲಿ ಈ ದಿನದ ಶುಂಠಿ ಬೆಲೆ. 60 ಕೆಜಿ ವಾಷಿಂಗ್ ದರ. ಉತ್ತರಾಖಂಡ 2300, West Bengal 2350 maximum price, Pondicherry 2180, Rajasthan 2600, Telangana 2300, Uttar Pradesh 2300, Tripura 2075, Andhra Pradesh 2320, Gujarat 2350, Madhya Pradesh 2800, Manipur 3000, Odisha 2320. ನನ್ನ ಈ ಹೊಸ ಪ್ರಯೋಗದ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.